Cold bones. Yeah, that's my.
Hello friends, ನಾನು ಮಳವಳ್ಳಿ ಮಂಜ. ಈ ವಿಡಿಯೋದಲ್ಲಿ ಏನಪ್ಪ ಅಂದರೆ ರಾಜೀವ್ ಗಾಂಧಿ ವಸತಿ ನಿಗಮದ ಮನೆ ಬಗ್ಗೆ ವಿಡಿಯೋ ಮಾಡೋಕೋದ್ರಿಂದ ಇವಾಗ ಬಂದಿರೋ ಅಪ್ಡೇಟ್ ಏನಪ್ಪ ಅಂತಂದರೆ, ನಮ್ಮ ಪರಿಚಯದವರು ಒಬ್ಬರು ಹಾಕಿದರು. ಅವ್ರು ಹಾಕಿ ಸುಮಾರು ಒಂದು ಮೂರು ಮೂರುವರೆ ವರ್ಷ ಆಗ್ತಾ ಬಂತು. ಅದೇ ಫಸ್ಟ್ ಸತಿ ಯಾವಾಗ ಅವ್ರು ಇನ್ನೂ ಮನೆಗಳ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿದರು, ಆವಾಗಲೇ ಅಪ್ಲಿಕೇಶನ್ ಹಾಕಿದ್ರು. ಆವಾಗ ಅಪ್ಲಿಕೇಶನ್ ಹಾಕಿ ಇವಾಗ ಅವ್ರಿಗೆ ಅಗ್ರಹಾರಪಾಳ್ಯ ಸರ್ವೆ ನಂಬರ್ ಮೂವತ್ತರಲ್ಲಿ ಆಗೈತೆ. ಅವ್ರಿಗೆ ಆಲ್ರೆಡಿ ದುಡ್ಡು ಕಟ್ಟಿದ್ದಾರೆ ಅವರು. ಅಂದರೆ ಅವರು ಇದು ಮಾಡಿದ್ರೇನೋ, ರಾಜೀವ್ ಗಾಂಧಿ ನಿಗಮದವರು ಯಾವಾಗ ನೀವು ಲೋನ್ ಮಾಡಿಸ್ಕೊಳ್ಳಿ ಅಂತ ಅಂತ ಹೇಳಿದ್ರು, ಅವಾಗ ಅವರು ಲೋನ್ಗೂ ಕೂಡ ಸ್ವಲ್ಪ ಓಡಾಡಿದ್ರು ಲೋನ್ ಮಾಡಿಸ್ಕೊಳ್ಳೋಣ ಅಂತ. ಬಟ್ ಲೋನ್ಗೆ ಅಂದರೆ ಅವ್ರು ಏನಾಯಿತು, ಒನ್ ಟು ಡಬಲ್ ಯಾವಾಗ ಇದಾಯಿತು ಅಂದರೆ ಅವ್ರದ್ದು ಅವ್ರಿಗೆ ಏಳು ಲಕ್ಷದ ಮೂರು ಸಾವಿರ ರೂಪಾಯಿ ಕಟ್ಟಬೇಕಾಯ್ತು. ಅವರು ಜನರಲ್ ಕ್ಯಾಟಗರಿಗೆ ಬರ್ತಾರೆ, ಹಾಗಾಗಿ ಅವರು ಏಳು ಲಕ್ಷದ ಮೂರು ಸಾವಿರ ರೂಪಾಯಿ ಕಟ್ಟಬೇಕಾಯ್ತು. ಐವತ್ತು ಸಾವಿರ ಮಾತ್ರ ಫಸ್ಟ್ ಅಪ್ಲಿಕೇಶನ್ ಹಾಕಿದಾಗ ಐವತ್ತು ಸಾವಿರ ರೂಪಾಯಿನ ಡೆಪಾಸಿಟ್ ಮಾಡಿದರು. ಇವಾಗ ಅವರು ಐವತ್ತು ಸಾವಿರ ಕಟ್ ಲೆಸ್ ಆಗಿ ಮತ್ತು ಮುಖ್ಯಮಂತ್ರಿಗಳ ಕಡೆಯಿಂದ ಒಂದು ಲಕ್ಷ ರೂಪಾಯಿ ಏನು ಬಂತು ಕಮ್ಮಿ ಮಾಡಿದರು. ಅದು ಒಂದು ಲಕ್ಷ ಕಮ್ಮಿ ಆಗಿ ಟೋಟಲು ಏಳು ಲಕ್ಷದ ಮೂರು ಸಾವಿರ ರೂಪಾಯಿ ಕಟ್ಟಬೇಕು ಅಂತ ಬಂತು. ಏಳು ಲಕ್ಷದ ಮೂರು ಸಾವಿರ ರೂಪಾಯಿಗೆ ಅವರು ಸುಮಾರು ಫೈನಾನ್ಸ್ ಕಂಪ್ನಿಗಳಿಗೂ ಹೋಗಿದ್ರು. ಒಂದೆರಡು ಫೈನಾನ್ಸ್ ಕಂಪ್ನಿಗೆ ಹೋದರು. ಅಲ್ಲಿ ಕೂಡ ಅದು ಯಾಕೋ ಟ್ವೆಲ್ ಪರ್ಸೆಂಟು ಫೋರ್ಟೀನ್ ಪರ್ಸೆಂಟು ಅಂದರೆ ಹನ್ನೆರಡು ಪರ್ಸೆಂಟು ಹದಿನಾಲ್ಕು ಪರ್ಸೆಂಟ್ವರೆಗೂ ಹೇಳಿದ್ರು. ಮತ್ತು ಬ್ಯಾಂಕಿಗೆ ಬಂದರು. ಬ್ಯಾಂಕಲ್ಲಿ ಮಹಾರಾಷ್ಟ್ರ ಬ್ಯಾಂಕ್ ಒಂದು, ಆಮೇಲೆ ಇನ್ನೊಂದು ಯಾವುದೋ ಬ್ಯಾಂಕು, ಅದು ರಾಷ್ಟ್ರೀಕೃತ ಬ್ಯಾಂಕೆ. ಎರಡು ಬ್ಯಾಂಕಲ್ಲೂ ಕೂಡ ಅವ್ರಿಗೆ ಒಂಬತ್ತು ಹತ್ತು ಪರ್ಸೆಂಟ್ ಒಂಬತ್ತು ಪರ್ಸೆಂಟು ಹತ್ತು ಪರ್ಸೆಂಟ್ ಹೇಳಿದ್ರಂತೆ. ಟೋಟಲ್ ಅವ್ರು ಕಟ್ಟೋದು ಎಷ್ಟಪ್ಪ ಅಂತಂದರೆ ಏಳು ಲಕ್ಷಕ್ಕೆ, ಇಲ್ಲ ಅಂದ್ರು ಕಮ್ಮಿ ಅಂದ್ರೂ ಒಂದು ಐದರಿಂದ ಹತ್ತು ವರ್ಷ ಹಾಕಿಸ್ಕೊತೀನಿ ಅಂದರು ಒನ್ ಟು ಡಬಲ್ ಏಳರಿಂದ ಹದಿನಾಲ್ಕು ಲಕ್ಷ ರೂಪಾಯಿ ಆಯ್ತದಂತೆ ಬಡ್ಡಿ ಗಿಡ್ಡಿ ಎಲ್ಲ ಸೇರಿ ಹತ್ತು ವರ್ಷಕ್ಕೆ ಹತ್ತು ಹದಿನಾಲ್ಕು ಲಕ್ಷ ರೂಪಾಯಿ ಆಯ್ತಿತ್ತಂತೆ. ಅದಕ್ಕೆ ಅವ್ರೇನು ಮಾಡಿದ್ರು, ಯೋಚನೆ ಮಾಡಿ ಯೋಚನೆ ಮಾಡಿ ಅವ್ರ ಹತ್ರ ಸ್ವಲ್ಪ ದುಡ್ಡಿತ್ತು, ಒಂದು ನಾಲ್ಕು ಲಕ್ಷ ರೂಪಾಯಿ ಆಲ್ರೆಡಿ ದುಡ್ಡಿತ್ತು. ಅವ್ರು ಯಾವುದೋ ಚೀಟಿ ಹಾಕೊಂಡಿದ್ರು, ಹಾಗಾಗಿ ನಾಲ್ಕು ಲಕ್ಷ ರೂಪಾಯಿ ಚೀಟಿದು ಎತ್ಕೊಂಡ್ರು. ನಾಲ್ಕು ಲಕ್ಷ ಜೊತೆಗೆ ಅವ್ರೇನು ಮಾಡಿದ್ರು, ನಾಲ್ಕು ಲಕ್ಷ ರೂಪಾಯಿ ಅರ್ಧ ಅಮೌಂಟ್ನ ಕಟ್ಟಿಬಿಟ್ಟು ಇನ್ನು ಮಿಕ್ಕಿರತಕ್ಕಂಥ ಮೂರು ಲಕ್ಷನ ಲೋನ್ ತಗೋಣ ಅಂತ ಪ್ಲ್ಯಾನ್ ಮಾಡಿದ್ರು. ಬಟ್ ಇವರು ಯಾರು ಫೈನಾನ್ಸ್ ಕಂಪ್ನಿಯವರು ಅದಕ್ಕೆ ಕೊಡೋಕೆ ಒಪ್ಪಲಿಲ್ಲ. ಕೊಟ್ಟರೆ ಅವರು ಪೂರ್ತಿ ಕೊಡ್ತೀನಿ, ಫೈನಾನ್ಸ್ ಕಂಪ್ನಿಯವರು ಅಂತಿದ್ದು, ಕೊಟ್ಟರೆ ನಿಮಗೆ ಪೂರ್ತಿ ಏಳು ಲಕ್ಷ ಕೊಡ್ತೀವಿ, ಇಲ್ಲಾಂದ್ರೆ ಕೊಡೋಕ್ಕಾಗಲ್ಲ ಅಂದರು. ಬಟ್ ರಾಷ್ಟ್ರೀಕೃತ ಬ್ಯಾಂಕ್ ಅವರು ನೀವು ಎಷ್ಟು ಕೇಳ್ತೀರಾ ಅಷ್ಟು ಕೊಡ್ತೀವಿ ಅಂತ ಅಂದ್ಬಿಟ್ಟು ಮೂರು ಲಕ್ಷ ಬೇಕಾದ್ರೆ ಮೂರು ಲಕ್ಷ, ನಾಲ್ಕು ಲಕ್ಷ ಎಷ್ಟು ಬೇಕಾದರೂ ಅಷ್ಟು ಕೊಡ್ತೀವಿ ಅಂತಲೂ ಅವ್ರು ಹೇಳಿದರು. ಬಟ್ ಕೊನೆಗೆ ಅವ್ರ ಮನೇಲಿ ಏನು ತೀರ್ಮಾನ ಆಯಿತು ಏನೋ ಗೊತ್ತಿಲ್ಲ.
ಏನು ಮಾಡಿದ್ರು, ಅವ್ರ ಹೆಂಡತಿ ಕಡೆಯವರು, ಇಲ್ಲ ನೀವು ಟೋಟಲ್ ಕ್ಯಾಶ್ನೇ ಕಟ್ಬಿಟ್ಟು ನೀವು ದಯವಿಟ್ಟು ತಗೋಬಿಡಿ ಅಂತೇಳಿ ಅವ್ರದ್ದು ಒಡವೆ ಇತ್ತಂತೆ. ಆ ಒಡವೆನ ಇಟ್ಬಿಟ್ಟು ಇನ್ನು ಮಿಕ್ಕಿದಂಥ ಅಮೌಂಟ್ನ ಅವರು ಅಡ್ಜಸ್ಟ್ ಮಾಡ್ಕೊಂಡ್ರು. ಇನ್ನು ಮೂರು ಲಕ್ಷ ರೂಪಾಯಿ ಅಡ್ಜಸ್ಟ್ ಮಾಡ್ಬೇಕಾಯ್ತು. ಆ ಮೂರು ಲಕ್ಷ ರೂಪಾಯಿನ ಅವ್ರೇನ್ ಮಾಡಿದ್ರು, ಒಡವೆ ತಗೊಬಂದು ಒಡವೆ ಇಟ್ರು. ಒಡವೆನ ಇಟ್ಬಿಟ್ಟು ಆ ಒಡವೆ ಇಟ್ಬಿಟ್ಟು ಒಡವೆ ಮುಖಾಂತರ ಅವರು ಕಟ್ಟಿದ್ರು. ಹಾಗಾಗಿ ನಾಲ್ಕು ಪ್ಲಸ್ ಮೂರು, ನಾಲ್ಕು ಮೂರು ಏಳು ಲಕ್ಷ ರೂಪಾಯಿ ಆಯ್ತು. ಆ ಏಳು ಲಕ್ಷನ ಟೋಟಲ್ ಅವ್ರು ಕ್ಯಾಶ್ನೇ ಕಟ್ಬಿಟ್ರು. ಟೋಟಲ್ಲು ಏಳು ಲಕ್ಷ ರೂಪಾಯಿನೇ ಅವರು ಕ್ಯಾಶ್ನ ಕೊಟ್ಬಿಟ್ರು. ಏಳು ಲಕ್ಷ ಕ್ಯಾಶ್ ಕಟ್ಟಾದ್ಮೇಲೆ ಅವ್ರಿಗೆ ಎಷ್ಟು ದಿನಕ್ಕಪ್ಪ ಅಂತಂದ್ರೆ ಅವ್ರು ಕಟ್ಟಿ ಇನ್ನೇನೋ ಸುಮಾರು ಒಂದು ಹದಿನೈದು ದಿನ ಒಂದು ತಿಂಗಳು ಆಗ್ತಾ ಬತ್ತೈತೆ. ಒಂದು ಹದಿನೈದು ದಿನನೋ ಇಲ್ಲ ಒಂದು ತಿಂಗಳು ಆಗ್ತಾ ಬಂತು. ಅವ್ರೇನ್ ಮಾಡಿದ್ರು, ಟೋಟಲ್ ಕ್ಯಾಶ್ನೇ ಕಟ್ಕೊಳ್ಳೋಣ ಅಂತೇಳಿ ಅರೇಂಜ್ ಮಾಡ್ಕೊಂಡು ಏಳು ಲಕ್ಷ ರೂಪಾಯಿ ಕ್ಯಾಶ್ ಕಟ್ಟಿದ್ರು. ಕ್ಯಾಶ್ ಕಟ್ಟಾದ್ಮೇಲೆ ಇವಾಗ ಹದಿನೈದರಿಂದ ಇಪ್ಪತ್ತು ದಿನನೋ ಒಂದು ತಿಂಗಳು ಆಗೈತೆ. ಇವಾಗ ಒಂದೆರಡು ದಿನದ ಹಿಂದೆ, ಒಂದ್ ಎರಡು ದಿನಗಳ ಹಿಂದೆ ಈಗ ಅವ್ರಿಗೆ ಇದು ಬಂದೈತಂತೆ, ಏನು ಕಾಲ್ ಮಾಡಿದ್ರಂತೆ ರಾಜೀವ್ ಗಾಂಧಿ ನಿಗಮದಿಂದನೇ. ಆ ಬನ್ನಿ ಸರ್, ನಿಮ್ದು ಡಾಕ್ಯುಮೆಂಟ್ಸ್ ರೆಡಿ ಆಗೈತೆ, ತಗೊಂಡೋಗಿ ಅಂತ ಅಂದ್ಬಿಟ್ಟು. ಡಾಕ್ಯುಮೆಂಟ್ಸ್ ಅಂದ್ರೆ ಏನಂತಾರೆ ಇವಾಗ ಮನೆ ಪತ್ರ ಏನಲ್ಲ ಅದು. ಅದೇನಪ್ಪ ಅಂದ್ರೆ ರಿಜಿಸ್ಟರ್ ಮಾಡ್ಸಿಲ್ಲ ಇವರು ಮನೆನ. ಏನಕ್ಕೆ ಈಗ ಸದ್ಯಕ್ಕೆ ರಿಜಿಸ್ಟರ್ ಮಾಡ್ತಾ ಇಲ್ಲ ಅಂತಂದ್ರೆ, ಅದ್ರದ್ದು ಈ ಖಾತಾ ಪೇಪರ್ಗಳು ರೆಡಿ ಆಗ್ಬೇಕು ಅಂದ್ರೆ ಡಾಕ್ಯುಮೆಂಟ್ಸ್ಗಳು ರೆಡಿ ಆಗ್ಬೇಕು, ಈ ಖಾತಾಗಳು. ಬಟ್ ಆ ಈ ಖಾತಾಗಳು ರೆಡಿ ಆಗದೆ ಇರೋದ್ರಿಂದ ಯಾರ್ಯಾರು ದುಡ್ಡನ್ನ ಕಟ್ಟಿದ್ದಾರೆ, ಆ ಇದ್ರ ಮುಖಾಂತರ, ಸಾಲದ ಮುಖಾಂತರ ಆಗ್ಬೋದು, ಲೋನ್ ಮುಖಾಂತರ ಆಗ್ಬೋದು, ಅಥವಾ ಆ ನಿಮ್ದು ಟೋಟಲ್ ಕ್ಯಾಶ್ ಮುಖಾಂತರ ಆಗ್ಬೋದು, ಯಾರು ಕಟ್ಟಿದ್ದಾರೆ ದುಡ್ಡನ್ನ ಅವ್ರಿಗೆ ಕರೆದು ಅಗ್ರಿಮೆಂಟ್ ಪೇಪರ್ ತರ ಮಾಡ್ಕೊಡ್ತಿದ್ದಾರೆ. ಅಂದ್ರೆ ನಾವು ಏನ್ ಇವಾಗ ಲೀಸ್ಗೆ ಹಾಕೊಂಡ್ರೆ ಮನೆನ ಅಗ್ರಿಮೆಂಟ್ ಮಾಡ್ಕೊಡ್ ಅಗ್ರಿಮೆಂಟ್ ಮಾಡ್ಕೋತೀವಲ್ಲ, ಆ ಈ ತರ ರಾಜೀವ್ ಗಾಂಧಿ ನಿಗಮದಿಂದ ಹಿಂಗೆ ಇಂಥ ನಂಬರ್ ಮನೆ ಇಷ್ಟು ಇವ್ರಿಗೆ ಪೂರ್ತಿ ಮೊತ್ತವನ್ನ ಪೇ ಪೇ ಮಾಡಿದ್ದಾರೆ, ಇವ್ರಿಗೆ ಈ ಮನೆ ಆ ಇದಾಗಿದೆ ಅಂತ ಅಂದ್ಬಿಟ್ಟು ಆ ಒಂದು ಪೇಪರ್ನ ಮಾಡಿ, ಅಗ್ರಿಮೆಂಟ್ ಪೇಪರ್ನ ಮಾಡಿ ಆ ಇವ್ರಿಗೆ ಕರೆದ್ಬಿಟ್ಟು ಕೊಡ್ತಾ ಇದಾರಂತೆ. ಅವರು ಈಸ್ಕೊಳಕ್ಕೆ ಅಂದ್ಬಿಟ್ಟು ನಾಳೆ ನಾಳಿದ್ದು ಹೋಗ್ಬೋದೇನೋ, ಒಂದ್ ಎರಡು ದಿನ ಹೋಗ್ತೀನಿ ಅಂತ ಹೇಳಿದ್ರು. ಹೋಗಿ ಆ ಅಗ್ರಿಮೆಂಟ್ ಪೇಪರ್ನ ಈಸ್ಕೊಂಡು ಬಂದ್ಮೇಲೆ ಆ ಇಲ್ಲಿಗೆ ಹೋಗಿ, ಎಲ್ಲಿ ರಾಜೀವ್ ಗಾಂಧಿ ವಸತಿ ನಿಗಮದ ಮನೆಗಳು ಇದಾವಲ್ಲ ಅವ್ರದ್ದು ಅಗ್ರಹಾರಪಾಳ್ಯದಲ್ಲಲ್ವಾ, ಅಲ್ಲಿಗೆ ಹೋಗಿ ಸೆಕ್ಯೂರಿಟಿಗೆ ಅದನ್ನ ತೋರ್ಸಿದ್ರೆ ಸೆಕ್ಯೂರಿಟಿಗೆ ಅದನ್ನ ತೋರ್ಸಿದ್ರೆ ಸೆಕ್ಯೂರಿಟಿ ಅಲ್ಲಿ ಯಾವುದು ಮನೆ ನಂಬರು ಮತ್ತೆ ಯಾವ್ದು ಬ್ಲಾಕ್ ಅಂತ ಹೇಳಿದ್ದಾರೆ ಅದ್ರದ್ದು ಕೀ ಕೊಡ್ತಾರಂತೆ. ಆವಾಗ ಆ ಕೀನ ತಗೊಂಡು ಮಾಮೂಲಿ ಅವ್ರದ್ದು ಮಾಮೂಲಿ ಬೀಗ ತರ ಮಾಡಿದ್ದಾರೆ, ಅದನ್ನ ಅವ್ರಿಗೆ ವಾಪಸ್ಸು ಬೀಗನ ವಾಪಸ್ಸು ಕೊಟ್ಬಿಟ್ಟು ಇವ್ರು ಸ್ವಂತ ಬೀಗನ ಅದಕ್ಕೆ ಹಾಕೋಬೇಕು. ಆಮೇಲೆ ನೀವು ಮನೆಗೆ ಹೋಗಿ ಇದು ಮಾಡ್ಕೋಬೋದು. ನೀವು ಮನೆಗೆ ಹೋಗಿ ರೆಡಿ ಮಾಡಿಸಿ ಮಾಡ್ಬಿಟ್ಟು ಇನ್ನು ನನಗೆ ಏನೇನು ಬೇಕೋ ಅದನ್ನ ಮಾಡ್ಕೋತೀನಿ, ಇನ್ನೊಂದು ಕೊಟ್ಟು ನಾನು ಪೇಂಟ್ ಮಾಡ್ಕೋತೀನಿ ಅನ್ನೋರು ಮಾಡಿಸ್ಬೋದು. ಇಲ್ಲ ಹಾಗೆ ಸಾಕು ಅಂತಂದ್ರೆ ಆಲ್ರೆಡಿ ರೆಡಿ ಇದ್ದಾವೆ ಮನೆಗಳು, ಏನು ಮಾಡಿಸುವಂಥ ಅವಶ್ಯಕತೆ ಇಲ್ಲ, ಎಲ್ಲ ಅವರೇ ಕ್ಲೀನಾಗಿ ರೆಡಿ ಮಾಡಿದ್ದಾರೆ. ಅಕಸ್ಮಾತ್ ಬೇಕು ಅನ್ನೋರು ಇನ್ನೊಂದು ಕೋಟ ಪೇಂಟ್ ಮಾಡಿಸ್ಬೋದು. ಇಲ್ಲ ಇನ್ನೇನಾದ್ರು ಚೇಂಜಸ್ ಮಾಡಿಸ್ಕೋಬೇಕು ಅಂದರೆ ಇನ್ನೊಂದು ಏನಾದ್ರು ಚೇಂಜ್ ಮಾಡಿಸ್ಕೊಂಡು, ಅಥವಾ ಕಬರ್ಡ್ಗಳು ಮಾಡ್ಸೋಂಗಿದ್ರೆ ಅವ್ರು ಅವೇನು ಮಾಡಲ್ಲ. ಮನೆ ಅಂದರೆ ಬರೀ ಖಾಲಿ ಮನೆ ಮಾತ್ರ ಕೊಡ್ತಾರೆ. ಈ ಒಳಗಡೆ ಇಂಟೀರಿಯರ್ ಏನು ಬರ್ತದೆ, ಇಂಟೀರಿಯರ್ ಏನು ಅವ್ರು ಕೊಟ್ಟೆ ಕೊಡಲ್ಲ. ಹಾಗಾಗಿ ನಿಮ್ಗೆ ಇಂಟೀರಿಯರ್ ಏನಾದ್ರು ಬೇಕು ಅಂದರೆ ಬಾಕ್ಸ್ಗಳು, ಕಬರ್ಡ್ಗಳು ಈ ಥರ ಬೇಕು ಅಂದರೆ ಅದೆಲ್ಲನೂ ನೀವು ಮಾಡಿಸ್ಕೊಂಡು ಆಮೇಲೆ ನೀವು ಆರಾಮಾಗಿ ಮನೆಗೆ ಹೋಗಿ ಸೆಟ್ಲ್ ಆಗ್ಬೋದು. ನೀರು ಕಲೆಕ್ಷನ್ನು ಆಗಿದೆ ಅಂತ ಏನೋ ಹೇಳ್ತಾ ಇದ್ರು, ಅದು ಗೊತ್ತಿಲ್ಲ, ನೋಡಬೇಕು. ನೀರು ಕಲೆಕ್ಷನ್ ಆಗಿದೆ ಅನ್ಸುತ್ತೆ, ಆಗಿದ್ಮೇಲೆನೆ ಕೀ ಕೊಡೋದು. ಆಲ್ರೆಡಿ ಒಬ್ರೋ ಇಬ್ರು ಆಲ್ರೆಡಿ ಕೀ ಇಸ್ಕೊಂಡು ಆಲ್ರೆಡಿ ಮನೆನೂ ಎಲ್ಲ ಕ್ಲೀನ್ ಮಾಡಿ ಬಿಟ್ಟಿದ್ದಾರೆ. ನಾನು ಕೂಡ ನೋಡಿದೆ, ನಾನು ಹೋಗಿಲ್ಲ, ಆದರೆ ಹೋಗಿ ಒಂದು ವಿಡಿಯೋ ಮಾಡಬೇಕು, ಮಾಡ್ತೀನಿ. ಇದು ಇವತ್ತಿನ ವಿಚಾರ. ಹಾಗಾಗಿ ಇದೊಂದು ವಿಚಾರ ಹೇಳೋಣ ಅಂತ. ಹಾಗೆ ನನ್ನ Malavalli Manja YouTube channel ಹಿಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಗಳನ್ನ ನೋಡ್ತಾ ಇರಿ. ಮುಂದೆ ಅಪ್ಡೇಟ್ಗಳೇನಾದ್ರು ಬಂತು ಅಂದರೆ ಹಿಂಗೆ ವೀಡಿಯೋ ಮಾಡಾಕ್ತೀನಿ ಅಂತ ಹೇಳ್ತಾ ಈ ವಿಡಿಯೋ ನೋಡಿದ್ದಕ್ಕೆ ತುಂಬ thanks.